ನಮಸ್ತೆ ಸರ್.
ಹ್ಮ್, ನಮಸ್ತೆ.
ಇವತ್ತು ಪ್ರತಿಷ್ಠಿತ ಹೋಟೆಲ್ ಕೆ ಆರ್ ಪುರಂ ಅಲ್ಲಿ ಕೆ ಆರ್ ಇನ್ ಹೋಟೆಲ್ ಅಲ್ಲಿ ಒಂದು ಗ್ರೂಪ್ ಮಟ್ಟದಲ್ಲಿ ಕಾರ್ಯಕ್ರಮ ಆಗಿದೆ.
ಹ್ಮ್.
ತಾವೆಲ್ಲ ಬಂದಿದ್ದೀರಾ ಕಾರ್ಯಕ್ರಮಕ್ಕೆ. ಡಿ ಕೆ ಮೋಹನ್ ಬಾಬು ಸರ್ಗೆ ಒಂದು ಸನ್ಮಾನ ಮಾಡಿದೀರಾ. ಬಹಳ ಆತ್ಮೀಯವಾಗಿ ಅವರು ಎಲ್ಲರ ಹತ್ರ ನಡ್ಕೊಂಡಿದ್ದಾರೆ. ನಿಮ್ಗೆ ಏನ್ ಅನ್ಸ್ತಾ ಇದೆ ಸರ್ ಕಾರ್ಯಕ್ರಮದ ಬಗ್ಗೆ?
ಆ, ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೀತು. ಆ, ನಮ್ಮ ಹೊಸ ಬೆಂಗಳೂರು ಪೂರ್ವ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಆದ ನಮ್ಮ ಡಿ ಕೆ ಮೋಹನ್ ಬಾಬು ಅವರಿಗೆ ಸನ್ಮಾನ ಕಾರ್ಯಕ್ರಮ ಆಯ್ತು. ತುಂಬಾ ಅದ್ದೂರಿಯಾಗಿ ನಡೀತು. ಎಲ್ಲ ಮುಖಂಡರು ಬಂದಿದ್ರು. ಎಲ್ಲ ನಾಲ್ಕು ಬ್ಲಾಕ್ ಇಂದ, Horamavu block, K R Puram block, Udayanagar block ಮತ್ತೆ ಟಿನ್ ಫ್ಯಾಕ್ಟರಿ ಬ್ಲಾಕ್, ಇವ್ರು ಎಲ್ಲರ ಕಡೆಯಿಂದ ಎಲ್ಲರೂ ಬಂದಿದ್ರು. ತುಂಬಾ ಸಂತೋಷ. ನಮ್ಮ ಆ, ಮೋಹನ್ ಬಾಬನ್ನ ಒಳ್ಳೆ ವ್ಯಕ್ತಿ, ಒಳ್ಳೆ ಓದಿರೋ ವ್ಯಕ್ತಿ, ಒಳ್ಳೆ ಮನುಷ್ಯ, ಎಲ್ಲರನ್ನು ಜೊ- ಜೊತೆ ತಗೊಂಡು ಹೋಗುವ ವ್ಯಕ್ತಿ, ಎಲ್ಲರನ್ನ ಜೊತೆ ತಗೊಂಡು ಹೋಗುವ ವ್ಯಕ್ತಿ. ಸೊ ಎಲ್ಲರೂ ಎಲ್ಲರೂ ಬಂದು ಸನ್ಮಾನ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಆ, ನಮ್ಮ ಮೋಹನ್ ಬಾಬನ್ನ ಮು- ಮುಂದಿನ ಬರೋ ದಿನಗಳಲ್ಲಿ ನಮ್ಮ ಪಾರ್ಟಿಯನ್ನು ಮುನ್- ಇನ್ನೂ ಎಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಎಂ ಎಲ್ ಎ ಆಗಿ ಮತ್ತೆ ಗೆಲ್ತಾರೆ ಅಂತ ನಂಬಿಕೆ ಇದೆ. ಸೊ ನಮ್ ಎಲ್ಲಾ ಮುಖಂಡರು ಬಂದಿದ್ರು. ಆ, ಶರತ್ ಬಚ್ಚೇಗೌಡರು ಬಂದಿದ್ರು, ರಾಮಲಿಂಗ ರೆಡ್ಡಿ ಅವ್ರು ಬಂದಿದ್ರು, ಮತ್ ಮತ್ ಎಲ್ಲ ಬ್ಲಾಕ್ ಅಧ್ಯಕ್ಷರು ಬಂದಿದ್ರು, ಅಬ್ಸರ್ವರ್ಸ್ ಬಂದಿದ್ರು, ಎಲ್ಲ ಕಡೆಯಿಂದ ಎಲ್ಲ ವಾರ್ಡ್ ಅಧ್ಯಕ್ಷರು ಬಂದಿದ್ರು, ಬ್ಲಾಕ್ ಅಧ್ಯಕ್ಷರು ಬಂದಿದ್ರು. ಎಲ್ಲರೂ ಸನ್ಮಾನ ಮಾಡಿ ಹೋಗಿದ್ದಾರೆ. ತುಂಬಾ ಸಂತೋಷ. ನಮ್ಮ ಮೋಹನ್ ಬಾಬು ಅನ್ನ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ತುಂಬಾ ಬಲಿಷ್ಠವಾಗಿ ಬೆಳೀತಾ ಇದೆ ಈ ಭಾಗದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪೂರ್ವ ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ. ಎರಡು ಕ್ಷೇತ್ರ ಬರುತ್ತೆ, ಕೆ ಆರ್ ಪುರಂ ಮತ್ತೆ ಮಹದೇವಪುರ. ಎರಡು ಕ್ಷೇತ್ರದಲ್ಲಿ ಅವರದ ಪ್ರಭಾವ ಪ್ರಭಾವ ಜಾಸ್ತಿ ಇದೆ, ಇನ್ನೂ ಹೆಚ್ಚು ಬೆಳೀತಾ ಇದೆ. ಅವರ ನೇತೃತ್ವದಲ್ಲಿ ನಾವು ಬೆಂಗಳೂರು ಪೂರ್ವ ಜಿಲ್ಲೆಯ ಆ, ಆ, ಖಜಾಂಚಿಗೆ ನಾವು ಮೇಯರ್ ಪೋಸ್ಟ್ ಅನ್ನು ಹಿಡಿತೀವಿ ಅಂತ ನಂಬಿಕೆ ಇದೆ. ಮೇಯರ್ ಪೋಸ್ಟ್ ಗೆಲ್ತೀವಿ, ಆ, ಹೆಚ್ಚು ಹೆಚ್ಚು ಸ್ಥಾನ ಗೆದ್ದು ಆಡಳಿತ ಪಕ್ಷದಾಗ ಬರ್ತೀವಿ ಮತ್ತು ಮೇಯರ್ ಸ್ಥಾನ ಹಿಡಿತೀವಿ ಅಂತ ನಂಬಿಕೆ ಇದೆ.
ಸರ್, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ತಾವೆಲ್ಲ ಒಂದು ಬಹಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿರೋದಕ್ಕೆ ಒಂದು ಐದು ಗ್ಯಾರಂಟಿ ಸಕ್ಸಸ್ ಆಗಿದೆ ಸರ್.
ಹ್ಮ್ ಹೌದು.
ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಬೇರೆ ಪಕ್ಷದವರಲ್ಲ, ಎಲ್ರನ್ನೂ ಈ ಒಂದು ಐದು ಗ್ಯಾರಂಟಿ ಏನಿದೆಯೋ ಬೆನಿಫಿಟ್ ತಗೊಂಡಿದ್ದಾರೆ. ಬಡವರಿಗೋಸ್ಕರನೇ ತೊಂಬತ್ತಾರು ಸಾವಿರ ಕೋಟಿ ಕಾಂಗ್ರೆಸ್ ಪಕ್ಷದಿಂದ ಮೀಸಲಿಟ್ಟಿದ್ದಾರೆ.
ಹ್ಮ್.
ನಿಮ್ಮ ಅನುಭವ, ನಿಮ್ಮ ಒಂದು ನಾಲೆಡ್ಜ್ ಏನ್ ಅನ್ಸುತ್ತೆ ಸರ್ ಈ ಒಂದು ಐದು ಗ್ಯಾರಂಟಿ ಬಗ್ಗೆ?
ಐದು ಗ್ಯಾರಂಟಿ ತುಂಬಾ ಜನಪರವಾದ ಐದು ಗ್ಯಾರಂಟಿಗಳು. ಘೋಷಣೆ ಮಾಡಿರೋ ತರ ಇನ್ನೂ ಆ, ಎಲ್ಲ ಕಡೆ ನಡ್ಸ್ಕೊಂಡ್ ಬರ್ತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲಾರ್ಗು ಆ, ಕೊಡ್ತಾ ಬರ್ತಾ ಇದಾರೆ. ಇಡೀ ಮೂವತ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ತುಂಬಾ ಯಶಸ್ವಿಯಾದ ಕಾರ್ಯಕ್ರಮ ಇದು. ಏನ್ ಜನಕ್ಕೆ ಹೋಗ್- ಜನಕ್ಕೆ ಹೋಗಿ ಸೇರುತ್ತೋ ಎಲ್ಲ ಜನ ಸಂತೋಷ ಪಟ್ಟು ಆ ಆ ದುಡ್ಡು ಮತ್ತೆ ನಮ್ಮ ಆ, ಖಜಾಂಚಿಗೆ ಬರುತ್ತೆ. ಅದೇಂಗಂದ್ರೆ ದುಡ್ಡು ಬಂದ್ರೆ ಜನ ಹೆಚ್ಚು ಖರ್ಚು ಮಾಡ್ತಾರೆ. ಇವಾಗ ಎರಡ್ ಸಾವಿರ ರೂಪಾಯಿ ಎಲ್ಲ ಮಹಿಳೆಯರಿಗೆ ಹಾಕ್ತಾರೆ. ಮಹಿಳೆಯರು ಮತ್ತೆ ಬಂದು ಅಂಗಡಿ ಎಲ್ಲ ಬಂದು ಅವ್ರಿಗೆ ಬೇಕಾಗಿರೋ ಸಾಮಗ್ರಿಗಳನ್ನು ತಗೊಂಡು ಹೋಗ್ತಾರೆ. ಆ ಬಡತನ ನಿರ್ಮೂಲವಾಗಿದೆ ಒಂದ್ ಕಡೆ. ಇನ್ನೊಂದ್ ಕಡೆ ನಮ್ಮ ಆ, ಬಂಡವಾಳ ನಮ್ಮ ಆ, ಮತ್ತೆ ಮಾರ್ಕೆಟ್ಗೆ ಬಂದಿದೆ. ನಾ- ನಮ್ಮ ಮಾರ್ಕೆಟ್ ಬಂದು ಜನ ಹೆಚ್ಚು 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 ಖರೀದಿ ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಈ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟಿರೋದು, ಬಸ್ ಫ್ರೀ ಮಾಡಿರೋದು, ಮತ್ತೆ ಮ- ಉದ್ಯೋಗ ಆಕಾಂಕ್ಷಿಗಳಿಗೆ, ಯಾರು ಕೆಲಸ ಇಲ್ದಿರೋ ಅವ್ರಿಗೆ ಒಂದು ದುಡ್ಡು ಕೊಡೋದು, ಒಂದೂವರೆ ಸಾವಿರ ಮತ್ತೆ ಮೂರ್ ಸಾವಿರ ದುಡ್ಡು ಕೊಡೋದು, ಎಲೆಕ್ಟ್ರಿಸಿಟಿ ಫ್ರೀ ಮಾಡಿದ್ದಾರೆ, ಕರೆಂಟ್ ಕರೆಂಟ್ ಫ್ರೀ ಎಲ್ಲಾರ್ಗು ಮಾಡಿದ್ದಾರೆ. ನೂರು ಯೂನಿಟ್, ಇನ್ನೂರು ಯೂನಿಟ್ ತನಕ ಎಲ್ಲಾರ್ಗು ಫ್ರೀ ಮಾಡಿದ್ದಾರೆ. ಸೊ ಇದರಿಂದ ತೊಂಬತ್ತು ತೊಂಬತ್ತೈದು ಸತ್- ಆ, ಶೇಕಡ ಜನ ಕರೆಂಟ್ ಫ್ರೀ ತಗೊಂತಾ ಇದ್ದಾರೆ ಕರ್ನಾಟಕದಲ್ಲಿ. ಸೊ ಇದರಿಂದ ಜನಕ್ಕೆ ಒಂದ್ ತಿಂಗಳಿಗೆ ಎರಡು ಎರಡೂವರೆಯಿಂದ ಐದ್ ಸಾವಿರ ರೂಪಾಯಿ ಉಳಿಯುತ್ತೆ. ಐದ್ ಐದ್ ಸಾವಿರ ರೂಪಾಯಿ ಅವ್ರ ಜೇಬ್ಗೆ ಹಾಕ್ದಂಗೆ. ತಿಂಗಳಿಗೆ every every month every every ತಿಂಗಳು ಅವ್ರ ಮ- ಜೇಬಿಗೆ ಐದ್ ಸಾವಿರ ರೂಪಾಯಿ ಹಾಕಿದ್ರೆ ಜನ ತುಂಬಾ ಖುಷಿ ಪಟ್ಟಿದ್ದಾರೆ, ತುಂಬಾ ಸಂತೋಷವಾಗಿದ್ದಾರೆ. ಈ ಯಶಸ್ಸಿಂದ ಮತ್ತೆ ಮತ್ತೆ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ಮತ್ತೆ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ.
ಸರ್ ಈಗ ಮೊದ್- ಸರ್- ಸರ್ ಈಗ ಮೊದಲೆಲ್ಲ ಯಂಗ್ಸ್ಟರ್ಸ್ ಹೇಳಿದ್ರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದು I T B T software company ಕೆಲಸ ಮಾಡ್ತಿದ್ರು. ಈಗ ಜಾಸ್ತಿ ಜಾಸ್ತಿ ಬಂದು ಪಾಲಿಟಿಕ್ಸ್, ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ನೀವು ಯಂಗ್ಸ್ಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಬರ್ಬೇಕು. ಯಾಕಂದ್ರೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಆಗಿದೆ. ಇನ್ನು ಇಲ್ಲಿ ಬಿ ಬಿ ಎಂ ಪಿ, ನಮ್ಮ ಜಿ ಬಿ ವ್ಯಾಪ್ತಿಯಲ್ಲಿ ಐವತ್ತು ಶೇಕಡ ಐವತ್ತು ಪ್ರತಿಶತ ಸೀಟ್ ಅವ್ರಿಗಿದೆ. ಅವ್ರು ಬರ್ಬೇಕು. ಯಾಕಂದ್ರೆ ಅವರು ಯಾರು ನಿಜವಾದ ನಾಯಕರು ನಾಯಕಿಯರು ಇದಾರೋ ಅವ್ರು ಬರ್ಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ನಾಯಕರು ಅವ್ರವ್ರ ಮನೆಯವ್ರು ಬಂದು ನಿಲ್ಲಿಸ್ತಾರೆ. ಎಲೆಕ್ಷನ್ ಬಂದಾಗ ಯಾರೇ ನೋಡದೇ ಇರೋ ಮುಖಗಳು ಬಂದು ಎಲೆಕ್ಷನ್ ನಿಂತ್ಕೊಂಡ್ಬಿಡುತ್ತೆ. ಆ ಅಂತ ಸಿಚುವೇಶನ್ ಬರ್ದೇ ಇರೋ ಬರ್ದೇ ಇರ್ಲಿ ಅಂತ ಆಶಿಸ್ತೀನಿ. ಯಾರು ನಿಜವಾದ ಮಹಿಳೆಯರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಪಕ್ಷಕ್ಕಾಗಿ, ಅವ್ರಿಗೆ ಸೀಟ್ ಸಿಗಬೇಕು, ಅವ್ರು ಗೆಲ್ಬೇಕಂತ ನಾನು ಆ, ಪಕ್ಷದಲ್ಲಿ ಬೇಡ್ಕೊಂತೀನಿ, ಭಗವಂತನಿಗೆ ಬೇಡ್ಕೊಂತೀನಿ. Thank you.
Sir, ಈ ಪ್ರಶ್ನೆ ಕೇಳಬಾರ್ದು. ಈ ಪ್ರಶ್ನೆ ಕೇಳೋದು ತಪ್ಪಿಲ್ಲ ಅನ್ಸುತ್ತೆ. ಅರ್ಥಗರ್ಭಿತವಾದ ಪ್ರಶ್ನೆ ಸರ್. ಸರ್, ನೀವೇ ಗಮನಿಸ್ಕೊಂಡ್ ಬರ್ತಾ ಇದ್ದೀರಿ ಇತ್ತೀಚಿನ ಘಟನಾವಳಿಗಳನ್ನ ಸರ್. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಹಿರಿಯ ವಕೀಲರು ಸರ್, ಎಂಬತ್ತೈದರಿಂದ ತೊಂಬತ್ತು ವರ್ಷ ರಾಕೇಶ್ ಕಿಶೋರಿ ಅವರು ಅವ್ರ ಮೇಲೆ ಶೂ ಎಸೆದಿದ್ದಾರೆ. ಇವರು ರಾಕೇಶ್ ಕಿಶೋರಿ ಅವರು ಏನ್ ಹೇಳ್ತಾರೆ, ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ, ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ ನೀವು ಏನ್ ಕೊಟ್ಟಿರೋದಕ್ಕೆ ನಾನು ಶೂ ಎಸ್ದಿದ್ದೀನಿ, ನಾನೇನು ತಪ್ಪು ಮಾಡಿಲ್ಲ ಅಂತಾರೆ ಸರ್. ಅದ್ರ ಬಗ್ಗೆ?
ಇಲ್ಲ, ಅದು ನಿಜವಾದ ತಪ್ಪೇ. ಆಕ್ಚುಲಿ ಯಾರು ನಮ್ಮ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಿದ್ದಾರೋ ಅವರು ನಮ್ಮ ಸಂವಿಧಾನ ವಿರೋಧಿ ಅಂತ ನಾನು ನಿಲ್ಲಿಸ್ತೀನಿ. ಯಾಕಂದ್ರೆ ಗವಾಯ್ ಅವರು ನಮ್ಮ ಅಂಬ- ಅಂಬೇಡ್ಕರ್ ಅವರ ಆ, ಸಂಸ್ಕೃತಿಯಲ್ಲಿ ಬಂದವರು. ಅವರು ಮುಖ್ಯ ನ್ಯಾಯಾಧೀಶ ಯಾರೇ ಇರಲಿ, ಆ ಸ್ಥಾನದಲ್ಲಿ ಕೂತ ಮೇಲೆ ಅವ್ರಿಗೆ ಕೊಡುವ ಗೌರವ ನಾವು ಕೊಡ್ಲೇಬೇಕು. ಅವ್ರ ಮೇಲೆ ಶೂ ಎಸೆದಿರೋದು ತುಂಬಾ ಆ, ಆ, ಒಂದ್ ದೊಡ್ಡ ಅಪರಾಧನೇ. ಅದನ್ನ ನಾವು ಸಹಿಸಕ್ಕಾಗಲ್ಲ. ಭಗವಂತ ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ಜನರು ನೋಡ್ತಾ ಇದಾರೆ. ಬರೋ ದಿನಗಳಲ್ಲಿ ಅವ್ರಿಗೆ ಶಿಕ್ಷೆ ತಕ್ಕ ಶಿಕ್ಷೆ ಕೊಡ್ತಾರೆ.
ಸರ್ ನಮ್ಮ ಸರ್, ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಮಾನ ಮಾಡ್ತಾರೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಅವಮಾನ ಮಾಡ್ತಾ ಇದ್ದಾರೆ ಬಿ ಆರ್ ಗವಾಯಿ ಅವರು, ಇವರು ರಾಕೇಶ್ ಕಿಶೋರಿ ಅವರು.
ಹ್ಮ್ ಇಲ್ಲ.
ಬಗ್ಗೆ ಅವಮಾನ ಮಾಡ್ತಾ ಇದಾರೆ ಅಂತಾರೆ.
ನಮ್ಮ ಬಿ ಆರ್ ಗವಾಯಿ ಯಾವುದೇ ಅವಮಾನ ಮಾಡ್ತಾ ಇಲ್ಲ. ಅವ್ರ ಕೆಲಸ ಕರೆಕ್ಟ್ ಆಗಿ ನಿಷ್ಠಾವಂತ ಒಂದು ಜಡ್ಜ್ ಆಗಿ, ನ್ಯಾಯಾಧೀಶರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದಾರೆ. ಯಾವುದು ವಿರುದ್ಧವಾಗಿ ಮಾಡ್ತಾ ಇಲ್ಲ. ಇವ್ರಿಗೆ ಅವ್ರಿಗೆ ಅವ್ರ ಅವ್ರ ನಡು ನಡವಳಿಕೆ ಅನ್ನಿಸ್ಬೋದು, ಬಟ್ ಅವರು ಓಪನ್ ಆಗಿ ಹಂಗ್ ಏನು ಹೇಳ್- ಹೇಳ್ಕೊಂಡು ಹೋಗ್ತಾ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದಾರೆ. Thank you.
ಒಂದು ನಮಸ್ಕಾರ ಮಾಡಿ ಸರ್, ಚೆನ್ನಾಗಿರುತ್ತೆ.
ವಂಚಾಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ನಾವೆಲ್ಲ ಡಿ ಕೆ ಮೋಹನ್ ಬಾಬು ಜೊತೆಲಿ ನಮ್ಗೆ ಯಾವ್ದು ಆಸೆ ಆಕಾಂಕ್ಷೆ ಇಲ್ಲ, ನಾವ್ ಯಾವ್ದು ಕಾರ್ಪೊರೇಟ್ ಆಕಾಂಕ್ಷೆ ಇಲ್ಲ, ಏನಿಲ್ಲ. ನಾವು ಕಾಂಗ್ರೆಸ್ ಕಾರ್ಯಕರ್ತರು. ನಾವು ನಿಯತ್ತಾಗಿ ಡಿ ಕೆ ಮೋಹನ್ ಬಾಬು ಅವರಿಗೆ ಬೆನ್ನು ಬೆನ್ನು ಕೊಟ್ಟು, ಭುಜಕ್ಕೆ ಭುಜ ಕೊಟ್ಟು, ಇಪ್ಪತ್ತೇಳು ಏನು ಅಭ್ಯರ್ಥಿಗಳು ಅವ್ರಿಗೆ ಕೆಲಸ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ದಯಮಾಡಿ ನಮ್ಮ ಸಚಿವರು ಡಿ ಕೆ ಮೋಹನ್ ಬಾಬು ಜೊತೆ ನಿಲ್ಬೇಕು. ಪಕ್ಷ ಕಟ್ತಾ ಇದ್ದಾರೆ ಅವರು, ಅಂತ ಸಹಕಾರ ಕೊಡ್ಬೇಕು. ಆ ಸಹಕಾರ ಕೊಟ್ಟಲ್ಲಿ ನಿಮ್ಗೆ ಫಲ ಸಿಕ್ಕೇ ಸಿಗ್ತದೆ ಯಾವತ್ತೂ ಅಷ್ಟೇ. ದಯಮಾಡಿ ಎಲ್ಲರೂ ಕ್ಷೇತ್ರದಲ್ಲಿ ಏನೇನ್ ಬೇಕಾದೆಲ್ಲ ಚಟುವಟಿಕೆ ಶುರು ಮಾಡಿದ್ದಾರೆ. ಆ ಜನಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇವತ್ತು ಡಿ ಕೆ ಮೋಹನ್ ಬಾಬು ಅವರ ಸಂಘಟನೆ ತುಂಬಾ ಜನ ಗೊತ್ತಿಲ್ಲ. ಎಲ್ಲೆಲ್ಲಿ ವಿಸ್ತಾರ ಆಗಿತ್ತಂದ್ರೆ, ಇವತ್ತು ಬಿಜೆಪಿಯಿಂದ ಸುಮಾರು ಜನ ಧಿಕ್ಕರಿಸಿ ಇವತ್ತು ಕಾಂಗ್ರೆಸ್ ಬರ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ ನಾಯಕತ್ವ, ಕಾಂಗ್ರೆಸ್ ಆಡಳಿತ, ಕಾಂಗ್ರೆಸ್ ಪಕ್ಷದ ಬದ್ಧತೆ.